ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಧರ್ಮಸ್ಥಳದ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಈ ಬೆಳವಣಿಗೆ ನಡುವೆ ಒಂದು ಖುಷಿಯ ವಿಚಾರ ಅಥವಾ ಸಮಾಧಾನದ ಸಂಗತಿ ಅಂದ್ರೆ, ಇದು 12 ವರ್ಷದ ಹಿಂದಿನ ಪ್ರಕರಣ. ಎಲ್ಲಾ ರೀತಿಯಲ್ಲೂ ಕೂಡ ವ್ಯವಸ್ಥಿತವಾಗಿ ಈ ಪ್ರಕರಣವನ್ನ ಮುಚ್ಚಿ ಹಾಕೋದಿಕ್ಕೆ ಏನೇನು ಮಾಡಬೇಕು ಎಲ್ಲವನ್ನೂ ಕೂಡ ಮಾಡಲಾಗಿತ್ತು. ಆ ಪ್ರಕಾರವಾಗಿ ಈ ಪ್ರಕರಣವನ್ನ ಸಾರ್ವಜನಿಕರು ಮರ್ತೇ ಬಿಡಬೇಕಿತ್ತು ಅಥವಾ ಪ್ರಕರಣದ ಕತೆ ಮುಗದೇ ಹೋಯ್ತು ಅನ್ನುವ ಪರಿಸ್ಥಿತಿಗೆ ಬರಬೇಕಿತ್ತು. ಆದರೆ ಈಗಲೂ ಕೂಡ ಸಾರ್ವಜನಿಕ ವಲಯದಲ್ಲಿ ಈ ಪ್ರಕರಣ ಚರ್ಚೆಯಲ್ಲಿ ಇದೆ. ಈಗಲೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ಹೋರಾಟ ನಡೀತಾ ಇದೆ. ಈಗಲೂ ಕೂಡ ದೊಡ್ಡ ಮಟ್ಟಿಗಿನ ಭರವಸೆ ಇದೆ, ಆಶಾಭಾವನೆ ಇದೆ. ಈ ಪ್ರಕರಣ ತಾರ್ಕಿಕ ಅಂತ್ಯವನ್ನ ಪಡೆಯುತ್ತೆ, ಎಲ್ಲಿಗೋ ಹೋಗಿ ತಲುಪುತ್ತೆ. ನಿಜವಾದಂತ ನೀಚರು ಯಾರು, ಆ ಕಾಮುಕರು ಯಾರು ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗುತ್ತೆ ಅಂತ. ಇದಕ್ಕೆ ಕಾರಣ ಅಂದ್ರೆ ನಿರಂತರವಾದಂತಹ ಹೋರಾಟ, ನಿರಂತರವಾಗಿ ಸಾರ್ವಜನಿಕರಿಗೆ ಒಂದಷ್ಟು ಸಂಗತಿಯನ್ನ ತಿಳಿಸಿದಂತಹ ಕಾರಣಕ್ಕಾಗಿ ಈ ಪ್ರಕರಣ ಈಗಲೂ ಕೂಡ ಜೀವಂತವಾಗಿದೆ. ಅದೇ ಸಮಾಧಾನದ ಸಂಗತಿ. ಎಲ್ಲಾ ರೀತಿಯಲ್ಲೂ ಕೂಡ ಮುಚ್ಚಿ ಹಾಕೋದಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಈ ಪ್ರಕರಣವನ್ನ ಜನರಿಂದ ಮರೆಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದು ಒಂದು ನೆಮ್ಮದಿಯ ಸಂಗತಿ. ಈಗ ನಾನಿಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಬಂದಿರುವಂತ ವಿಚಾರ ಅಂದ್ರೆ, ಇತ್ತೀಚೆಗಷ್ಟೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ನ ತೀರ್ಪು ಬಂತು. ಅಂದ್ರೆ ಸೌಜನ್ಯ ಪ್ರಕರಣ ಮರುತನಿಖೆ ಆಗಬೇಕು ಅಂತ ಕುಟುಂಬಸ್ಥರು ಅರ್ಜಿ ಸಲ್ಲಿಸಿದ್ರು. Santhosh rao ಕಡೆಯಿಂದಲೂ ಕೂಡ ಒಂದು ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಮತ್ತೊಂದು ಕಡೆಯಿಂದ ಸಿಬಿಐ ಕೂಡ ಅರ್ಜಿಯನ್ನ ಸಲ್ಲಿಸಿತ್ತು. ಎಲ್ಲವನ್ನೂ ಕೂಡ ಕೋರ್ಟ್ ಡಿಸ್ಮಿಸ್ ಮಾಡಿದೆ, ಅಂದ್ರೆ ಅರ್ಜಿಯನ್ನ ವಜಾಗೊಳಿಸಿದೆ. ಅರ್ಜಿಯನ್ನ ವಜಾಗೊಳಿಸಿದ ನಂತರ ನಾನಾ ರೀತಿಯಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಯಿತು. ಒಂದು ಅಂದ್ರೆ ಸೌಜನ್ಯ ಹೋರಾಟದಲ್ಲಿ ಒಂದು ರೀತಿಯಲ್ಲಿ ಗೆಲುವೆ ಮೊನ್ನೆಯ ಹೈಕೋರ್ಟ್ನ ತೀರ್ಪು. ಯಾಕಂದ್ರೆ ಸಂತೋಷ್ ರಾವ್ನೇ ಆರೋಪಿ ಅಂತ ಸಿಬಿಐ ಮೇಲ್ಮನವಿ ಸಲ್ಲಿಸಿತ್ತಲ್ಲ, ಆ ಮೇಲ್ಮನವಿಗೆ ಸಂಬಂಧಪಟ್ಟಂತ ಅರ್ಜಿಯನ್ನು ಕೂಡ ಕೋರ್ಟ್ ವಜಾಗೊಳಿಸಿದೆ. ಅಂದ್ರೆ Santhosh rao ಆರೋಪಿ ಅಲ್ಲ ಅನ್ನೋದನ್ನ ಹೈಕೋರ್ಟ್ ಕೂಡ ಹೇಳ್ತಾ ಇದೆ. ಇಲ್ಲಿ ಮತ್ಯಾರೋ ಇದ್ದಾರೆ ಅನ್ನೋದನ್ನು ಕೂಡ ಹೈಕೋರ್ಟ್ ಬಲವಾಗಿ ಹೇಳ್ತಾ ಇದೆ. ಸೌಜನ್ಯ ಪರ ಹೋರಾಟಗಾರರು ಮನೆಯವರು ಕೂಡ ಹೇಳ್ತಾ ಇದ್ದಿದ್ದು ಅದನ್ನೇ, Santhosh rao ಆರೋಪಿ ಅಲ್ಲ, ಇಲ್ಲಿ ಬೇರಾರೋ ಇದ್ದಾರೆ ಅಂತ. ಇದೀಗ ಟ್ರಯಲ್ ಕೋರ್ಟ್ ಮಾತ್ರ ಅಲ್ಲ, ಹೈಕೋರ್ಟ್ ಕೂಡ ಅದೇ ಮಾತನ್ನ ಒತ್ತಿ ಒತ್ತಿ ಹೇಳ್ತಾ ಇದೆ. ಹೀಗಾಗಿ ಒಂದು ಹಂತಕ್ಕೆ ಇದು ಗೆಲುವು. ಆದ್ರೆ ತುಂಬಾ ಜನರಿಗೆ ಇದ್ದಂತಹ ಆಶಾಭಾವನೆ ಅಥವಾ ಭರವಸೆ ಅಥವಾ ಜನ ಅಂದ್ಕೊಳ್ತಾ ಇದ್ದಿದ್ದೇನಪ್ಪ ಅಂದ್ರೆ, ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮರು ತನಿಖೆ ಆಗಬೇಕು ಅಂತ. ಆದ್ರೆ ಮರು ತನಿಖೆಗೆ ಸಂಬಂಧಪಟ್ಟಂತ ಅರ್ಜಿಯನ್ನ ಕೂಡ ಕೋರ್ಟ್ ವಜಾಗೊಳಿಸಿದೆ. ಹಾಗೆ ತುಂಬಾ ಜನ ನಿರಾಸೆಗೊಳಗಾಗಿದ್ರು, ಈ ನಮ್ಮ ನೆಲದಲ್ಲಿ ನ್ಯಾಯ ಸಿಗೋದಕ್ಕೆ ಸಾಧ್ಯ ಇಲ್ಲ, ಕೋರ್ಟ್ ಯಾಕೆ ಹೀಗೆ ಮಾಡಿಬಿಡ್ತು ಅಂತ. ಜೊತೆಗೆ ಆಗ ಆ ಪ್ರಶ್ನೆಗೆ ಉತ್ತರವೂ ಕೂಡ ಸಿಕ್ಕಿರ್ಲಿಲ್ಲ, ಯಾಕೆ ಮರು ತನಿಖೆಗೆ ಸಂಬಂಧಪಟ್ಟಂತ ಅರ್ಜಿಯನ್ನ ಕೋರ್ಟ್ ವಜಾಗೊಳಿಸ್ತು ಅಂತ. ಆದ್ರೆ ಈಗ ಜಡ್ಜ್ಮೆಂಟ್ ಕಾಪಿ ಸಿಕ್ಕಿದೆ, ಅದರಲ್ಲಿ ನೀಟಾಗಿ ಎಲ್ಲಾ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಲಾಗಿದೆ. ಹಾಗಾದ್ರೆ ಜಡ್ಜ್ಮೆಂಟ್ ಕಾಪಿಯಲ್ಲಿ ಇರುವಂತ ಸಂಗತಿ ಏನು ವಿಸ್ತೃತವಾಗಿ ಹೇಳ್ತಾ ಹೋಗ್ತೀನಿ, ನೀಟಾಗಿ ಅದನ್ನ ಅರ್ಥ ಮಾಡ್ಕೊಳ್ಳಿ. ಮೊದಲ ಸಂಗತಿ ಜಡ್ಜ್ಮೆಂಟ್ ಕಾಪಿಯಲ್ಲಿ ಇರೋದೇನಪ್ಪಾ ಅಂದ್ರೆ ಎಲ್ಲರೂ ಆರ್ಗ್ಯುಮೆಂಟ್ ಅನ್ನು ಕೂಡ ಜಡ್ಜ್ ನೀಟಾಗಿ ಕೇಳಿಸ್ಕೊಂಡಿದ್ದಾರೆ. ಅಂದ್ರೆ ಸೌಜನ್ಯ ಪರ ಬಾಲಕೃಷ್ಣ ಲಾಯರ್, ಹಾಗೆ Santhosh rao ಪರವಾಗಿ ಮೋಹಿತ್ ಕುಮಾರ್ ಅವರಿದ್ದಾರೆ, ಸಿಬಿಐ ಪರವಾಗಿ ಪ್ರಸನ್ನ ಕುಮಾರ್. ಈಗ ದರ್ಶನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ SPP ಆಗಿದ್ದಾರಲ್ಲ, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿದ್ದಾರಲ್ಲ, ಅವರು ಕೂಡ ಸಿಬಿಐ ಪರ ವಕೀಲರು ಪ್ರಸನ್ನ ಕುಮಾರ್ ಅವರ ವಾದವನ್ನ, ಜೊತೆಗೆ ರಾಜ್ಯ ಸರ್ಕಾರದ ಪರ SPP ಯಾರು ಇರ್ತಾರೆ ಅವರ ವಾದವನ್ನು ಕೂಡ ಕೋರ್ಟ್ ನೀಟಾಗಿ ಆಲಿಸಿ ಅಂತಿಮವಾಗಿ ಈ ತೀರ್ಪನ್ನ ಕೊಟ್ಟಿದೆ. ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳ್ತಿರುವಂತಹ ಸಂಗತಿ ಏನಪ್ಪಾ ಅಂದ್ರೆ, ಟ್ರಯಲ್ ಕೋರ್ಟ್ ಕೊಟ್ಟಿರುವಂತಹ ಅಥವಾ ಟ್ರಯಲ್ ಕೋರ್ಟ್ ಏನನ್ನ ಗಮನಿಸಿದೆ ಅದೆಲ್ಲವೂ ಕೂಡ ನೀಟಾಗಿದೆ ಅಥವಾ ಬಹಳ ಸ್ಪಷ್ಟವಾಗಿದೆ. ಕೊನೆಗೆ ಹಿಂದಿನ ಕೋರ್ಟ್ನಲ್ಲಿ ಏನ್ ತೀರ್ಪು ಬಂದಿದೆ ಆ ತೀರ್ಪು ಕೂಡ ಸರಿಯಾಗಿದೆ ಅಂತ ಹೈಕೋರ್ಟ್ ಕೂಡ ಹೇಳ್ತಾ ಇದೆ. ಇದು ಮೊದಲ ಸಂಗತಿ. ಜೊತೆಗೆ ಹೈಕೋರ್ಟ್ ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, there is no evidence on record which connects the accused with the crime. ಅಂದ್ರೆ Santhosh rao ಎನ್ನುವಂತಹ ವ್ಯಕ್ತಿ ಇದ್ದಾನಲ್ಲ, ಈತನ ವಿರುದ್ಧ ಯಾವುದೇ ಸಾಕ್ಷಿಯೂ ಕೂಡ ಇಲ್ಲ. ಅಂದ್ರೆ ಲ್ಯಾಕ್ ಆಫ್ ಎವಿಡೆನ್ಸ್ ಅಲ್ಲ. ತುಂಬಾ ಜನರ ವಾದ ಏನಪ್ಪಾ ಅಂದ್ರೆ ಸಾಕ್ಷ್ಯಾಧಾರದ ಕೊರತೆಯ ಕಾರಣಕ್ಕಾಗಿ Santhosh rao ಬಚಾವಾಗ್ಬಿಟ್ಟ, Santhosh ರಾವ್ನೇ ಆರೋಪಿ ಅನ್ನೋದು ತುಂಬಾ ಜನರ ವಾದ ಆಗಿತ್ತು. ಆದ್ರೆ ಇಲ್ಲಿ ಹೈಕೋರ್ಟ್ ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, there is no evidence. Santhosh ರಾವ್ರನ್ನ ಈ ಪ್ರಕರಣದಲ್ಲಿ ಕನೆಕ್ಟ್ ಮಾಡೋದಿಕ್ಕೆ ಯಾವುದೇ ಎವಿಡೆನ್ಸ್ ಕೂಡ ಇಲ್ಲ. ಟ್ರಯಲ್ ಕೋರ್ಟ್ ಅದನ್ನ ಬಹಳ ನೀಟಾಗಿ ಗಮನಿಸಿದೆ, ನೀಟಾದಂತ ತೀರ್ಪು ಕೊಟ್ಟಿದೆ ಅನ್ನೋದನ್ನ ಹೈಕೋರ್ಟ್ ಹೇಳ್ತಾ ಇದೆ. ಅಂದ್ರೆ ಹಿಂದಿನ ಕೋರ್ಟಿನ ತೀರ್ಪನ್ನ ಹೈಕೋರ್ಟ್ ಬಹಳ ಸ್ಪಷ್ಟವಾಗಿ ಒಪ್ಕೊಳ್ತಾ ಇದೆ. ಸುಖ ಸುಮ್ಮನೆ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ಎಲ್ಲವನ್ನೂ ಕೂಡ ಅಳೆದು ತೂಗಿ ಎಲ್ಲರ ಆರ್ಗ್ಯುಮೆಂಟ್ ಅನ್ನ ಕೂಡ ಕೇಳಿ ಕೋರ್ಟ್ ಇಂಥದ್ದೊಂದು ತೀರ್ಪನ್ನ ಕೊಟ್ಟಿದೆ. ಸಿಬಿಐ ಹೇಳ್ತಾ ಇತ್ತು ನಮ್ಮ ಹತ್ರ ಸಾಕ್ಷಿ ಇದೆ, ಸಂತೋಷ್ ರಾವೇ ಅನ್ನೋದಕ್ಕೆ ನಾವು ಸಾಕ್ಷಿ ಇದೆ, ನಾವು ಪ್ರೂವ್ ಮಾಡ್ತೀವಿ ಅಂತ ಹೇಳಿ. ಆದ್ರೆ ಸಿಬಿಐಗೂ ಕೂಡ ಅದು ಸಾಧ್ಯ ಆಗಿಲ್ಲ. ಅಂದ್ರೆ ನಾವಿಲ್ಲಿ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ಸಂಗತಿ ಏನಪ್ಪಾ ಅಂದ್ರೆ, ಯಾರನ್ನೋ ಬಚಾವ್ ಮಾಡುವಂತ ಉದ್ದೇಶದಿಂದ Santhosh rao ಎನ್ನುವಂತ ಅಮಾಯಕನನ್ನ ಈ ಪ್ರಕರಣದಲ್ಲಿ ಸಿಕ್ಕಾಕ್ಸಲಾಯಿತು. Santhosh rao ಕುಟುಂಬವೂ ಕೂಡ ಇಲ್ಲಿ ಸರ್ವನಾಶ ಆಯ್ತು ಅನ್ನೋದನ್ನ ನಾವಿಲ್ಲಿ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ತುಂಬಾ ಜನರ ವಾದ ಇದ್ದಿದ್ದೇನಪ್ಪಾ ಅಂದ್ರೆ, ರೀಇನ್ವೆಸ್ಟಿಗೇಷನ್ಗೆ ಕೋರ್ಟ್ ಒಪ್ಕೊಂಡಿಲ್ಲ, ಕೋರ್ಟ್ ಸಾರಾಸಗಟವಾಗಿ ಅದನ್ನು ತಳ್ಳಿ ಹಾಕಿಬಿಟ್ಟಿದೆ ಅಂತ ಹೇಳಿ. ಹಾಗಾಗಿಲ್ಲ. ಆಕ್ಚುಲ್ ಆಗಿ ಕೋರ್ಟ್ ಏನು ಹೇಳಿದೆ ಅನ್ನೋದನ್ನು ಕೂಡ ನಾವಿಲ್ಲಿ ಬಹಳ ಸ್ಪಷ್ಟವಾಗಿ ಗಮನಿಸಬೇಕಾಗತ್ತೆ. ಕೋರ್ಟ್ ರೀಇನ್ವೆಸ್ಟಿಗೇಷನ್ ಮಾಡೋದೇ ಬೇಡ ಅಂತ ಹೇಳಿಲ್ಲ. ಕೋರ್ಟ್ ಏನು ಹೇಳುತ್ತೆ ಇಲ್ಲಿ ಅಂದ್ರೆ, if Santhosh Rao was not the one who committed crime, there must be somebody else. This definitely demands reinvestigation. ಮತ್ತೊಮ್ಮೆ ಹೇಳ್ತೀನಿ, if Santhosh Rao was not the one who committed crime, there must be somebody else. This definitely demands reinvestigation. Santhosh Rao ಅಲ್ಲ ಅಂತಾದಾಗ ಹಿಂದಿನ ಕೋರ್ಟ್ ಕೂಡ ಅದನ್ನೇ ಹೇಳಿದೆ, ಆತನ ವಿರುದ್ಧ ಯಾವುದೇ ಸಾಕ್ಷಿಯೂ ಕೂಡ ಇಲ್ಲ, ಬೇರೆ ಯಾರೋ ಈ ಕೃತ್ಯವನ್ನ ಎಸಗಿದ್ದಾರೆ. ಸೌಜನ್ಯಳನ್ನ ಗಾಳಿ, ಭೂಮಿ, ನೀರು ಇದ್ಯಾವುದು ಕೂಡ ಬಂದು ಅತ್ಯಂತ ಭೀಕರವಾಗಿ ಆಕೆಯನ್ನ ಬಳಸಿಕೊಂಡು ಆಕೆ ಪ್ರಾಣ ತೆಗೆಯೋದಕ್ಕೆ ಸಾಧ್ಯ ಇಲ್ಲ. ಯಾರೋ ಇದ್ದಾರೆ, ಅದಂತೂ ಪಕ್ಕ. ಈ ಪ್ರಕರಣ ರೀಇನ್ವೆಸ್ಟಿಗೇಷನ್ ಕೂಡ ಆಗಬೇಕು. ರೀಇನ್ವೆಸ್ಟಿಗೇಷನ್ ಆಗುವಂತ ಎಲ್ಲ ಅರ್ಹತೆಯೂ ಕೂಡ ಈ ಪ್ರಕರಣಕ್ಕೆ ಇದೆ.
ರೀಇನ್ವೆಸ್ಟಿಗೇಷನ್ ಆಗಲೇಬಾರ್ದು ಅಂತ ನಾವು ಹೇಳ್ತಾ ಇಲ್ಲ, ಇದನ್ನ ಕೋರ್ಟ್ ಹೇಳ್ತಾ ಇದೆ. ಇದು ಸೌಜನ್ಯ ಹೋರಾಟಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಗೆಲುವು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮುಂದಿನ ಕಾನೂನು ಹೋರಾಟಕ್ಕೆ ಈ ಮಾತು ಇಲ್ಲಿ ಸಹಕಾರಿಯಾಗುತ್ತೆ. ನಾವು ಬಹಳ ಸ್ಪಷ್ಟವಾಗಿ ಗಮನಿಸಬೇಕು, ರೀಇನ್ವೆಸ್ಟಿಗೇಷನ್ ಆಗಬೇಕು. ಆದರೆ ಇಲ್ಲಿ ಸಮಸ್ಯೆ ಆಗಿರೋದು ಏನು? ರೀಇನ್ವೆಸ್ಟಿಗೇಷನ್ ಏನಾದ್ರೂ ನಾವು ಆದೇಶವನ್ನ ಕೊಟ್ವಿ ಅಂತ ಇಟ್ಕೊಳ್ಳಿ, ಅದರ ಸಮಸ್ಯೆ ಆಗೋದು ಏನಪ್ಪಾ ಅಂದ್ರೆ, there were no eye witnesses and the case depended on circumstances. Nobody saw the girl being forcibly taken by the suspects or somebody else. Medical evidence cannot be improved and so also the forensic evidence. It is doubtful that evidence that could not be collected at the golden hour is still available. ಅಂದ್ರೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಹೋಗ್ತಾರೆ. ಜೊತೆಗೆ ಇನ್ನೊಂದು ಸಾಲಿದೆ ಇಲ್ಲಿ, no useful purpose would be served even if reinvestigation is permitted. ಅಂದ್ರೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಹೋಗ್ತಾರೆ ಇಲ್ಲಿ, ಹೌದಪ್ಪ ರೀಇನ್ವೆಸ್ಟಿಗೇಷನ್ ಕೊಡ್ತೀವಿ, ಆದರೆ ಯಾವುದೇ ಐ ವಿಟ್ನೆಸ್ ಇಲ್ಲ, ಕಣ್ಣಿಂದ ಕಂಡಂಥವರು ಇಲ್ಲ, ಕೇವಲ ಸಾಂದರ್ಭಿಕ ಸಾಕ್ಷಿಯ ಮೇಲೆ ಇದೆಲ್ಲವೂ ಕೂಡ ನಿಂತಿದೆ. ಆ ಹೆಣ್ಣು ಮಗಳನ್ನ ಒತ್ತಾಯಪೂರ್ವಕವಾಗಿ ಎಳ್ಕೊಂಡು ಹೋಗಿರೋದನ್ನ ಯಾರೂ ಕೂಡ ನೋಡಿಲ್ಲ. ಜೊತೆಗೆ ಮೆಡಿಕಲ್ ಎವಿಡೆನ್ಸ್ ಅದೆಲ್ಲವನ್ನು ಕೂಡ ಸರ್ವನಾಶ ಮಾಡಿ ಹಾಕಿಬಿಟ್ಟಿದ್ದಾರೆ. ವಜನಲ್ ಸ್ವಾಬ್ ವಿಚಾರ ಆಗಿರಬಹುದು, ಬೇರೆ ಬೇರೆ ಅವೆಲ್ಲವೂ ಕೂಡ ಸರ್ವನಾಶ ಆಗಿ ಹೋಗ್ಬಿಟ್ಟಿದೆ. ಜೊತೆಗೆ ಗೋಲ್ಡನ್ ಟೈಮ್ನಲ್ಲೇ ಸರಿಯಾದ ರೀತಿಯಲ್ಲಿ ಸಾಕ್ಷಿಯನ್ನ ಕಲೆ ಹಾಕಿಲ್ಲ. ಗೋಲ್ಡನ್ ಟೈಮ್ನಲ್ಲೇ ಸಾಕ್ಷಿ ಎಲ್ಲವೂ ಕೂಡ ನಾಶ ಆಗಿ ಹೋಗ್ಬಿಟ್ಟಿದೆ. ಈಗಲೂ ಕೂಡ 12 ವರ್ಷದ ನಂತರವೂ ಕೂಡ ಸಾಕ್ಷಿ ಇರುತ್ತೆ ಅಂತ ನಾವು ಯಾವ ರೀತಿಯಲ್ಲೂ ಕೂಡ ಪರಿಗಣಿಸೋಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಕೋರ್ಟ್ ಹೇಳ್ತಾ ಹೋಗುತ್ತೆ. ಹಾಗೆ ಇನ್ನೊಂದು ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸಿಬಿಐ ಪರ ವಕೀಲರು ಪ್ರಸನ್ನ ಕುಮಾರ್ ಇದ್ದಾರಲ್ಲ, ಅವರು ಕೂಡ even Shri P Prasanna Kumar did not disagree that in the case on hand reinvestigation can be ordered if the criminal appeal filed by the CBI is dismissed. ಅಂದ್ರೆ ಈಗ ಸಿಬಿಐ ಸಲ್ಲಿಸಿತ್ತಲ್ಲ ಅರ್ಜಿ, ಅದು ಡಿಸ್ಮಿಸ್ ಆದ್ರೆ ರೀಇನ್ವೆಸ್ಟಿಗೇಷನ್ ಆಗಬಾರದು ಅನ್ನೋದು ಪ್ರಸನ್ನ ಕುಮಾರ್ ವಾದ ಅಲ್ಲ, ಅಂದ್ರೆ ಸಿಬಿಐ ಪರ ವಾದ ಅಲ್ಲ. ಆದ್ರೆ ಪ್ರಸನ್ನ ಕುಮಾರ್ ಕೂಡ ಏನ್ ಹೇಳ್ತಾರೆ ಅಂದ್ರೆ, ಹೌದು ರೀಇನ್ವೆಸ್ಟಿಗೇಷನ್ ಕೊಟ್ಟರು ಕೂಡ ಪರ್ಪಸ್ ಏನಿದೆ ಅದು ಫುಲ್ಫಿಲ್ ಆಗೋದಿಲ್ಲ, ಯಾಕಂದ್ರೆ ಯಾವುದೇ ಐ ವಿಟ್ನೆಸ್ ಇಲ್ಲ, ಕಂಡಂತವ್ರು ಯಾರೂ ಕೂಡ ಇಲ್ಲ, ಹೀಗಾಗಿ ಆಗೋದಿಲ್ಲ ಅನ್ನೋದು ಕೂಡ ಇಲ್ಲಿ ಪ್ರಸನ್ನ ಕುಮಾರ್ ವಾದ ಆಗಿದೆ. ಅಂದ್ರೆ ಸಿಬಿಐ ಕೂಡ ಇಲ್ಲಿ ರೀಇನ್ವೆಸ್ಟಿಗೇಷನ್ ಆಗಬಾರದು ಅಂತ ಎಲ್ಲೂ ಕೂಡ ವಾದಿಸ್ತಾ ಇಲ್ಲ, ಸಿಬಿಐ ಕೂಡ ಅದನ್ನೇ ಹೇಳ್ತಾ ಇದೆ. ಆದ್ರೆ ರೀಇನ್ವೆಸ್ಟಿಗೇಷನ್ ಆದ್ರೆ ಇದರಿಂದ ಯಾವುದೇ ರಿಸಲ್ಟ್ ಸಿಗೋದಿಲ್ಲ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿ ಕೋರ್ಟ್ ಪರಿಗಣಿಸಿರುವಂತ ಅಂಶ. ಹಾಗೆ ಮತ್ತೊಂದಷ್ಟು ಪ್ರಮುಖ ವಿಚಾರ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಇಲ್ಲಿ Santhosh rao ಪರಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಜನರ ವಾದ ಏನಾಗಿತ್ತು ಅಂದ್ರೆ, ಅಥವಾ ಯಾವ ರೀತಿಯಾಗಿ ಅಪಪ್ರಚಾರ ಮಾಡ್ತಿದ್ದಾರೆ ಅಂದ್ರೆ, Santhosh rao ಆರೋಪಿ ಅನ್ನೋದನ್ನ ಕೋರ್ಟ್ ಗಮನಿಸಿದೆ, ಆ ಕಾರಣಕ್ಕಾಗಿ ಆತನಿಗೆ ಪರಿಹಾರ ಕೊಡೋದಕ್ಕೆ ಕೋರ್ಟ್ ಒಪ್ಕೊಂಡಿಲ್ಲ ಅಂತ. ಅದರ ವಿಚಾರ ಬೇರೆ ಇದೆ. ಇಲ್ಲಿ ಹೇಳ್ತಾ ಹೋಗುತ್ತೆ court, in regard to compensation claimed by Santhosh Rao, this court cannot decide it. The quantum of compensation to be fixed is a question of fact and Therefore he is at liberty to initiate independent action in the appropriate forum. Santhosh Rao ಪರಿಹಾರ ಸಿಗಬೇಕು, ಆದರೆ ನಾವದನ್ನ ಡಿಸೈಡ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆತನಿಗೆ ಎಷ್ಟು ನಷ್ಟ ಆಗಿದೆ, ಆತನಿಗೆ ಎಷ್ಟು ಪರಿಹಾರ ಸಿಗಬೇಕು ಅನ್ನೋದನ್ನ ಲೆಕ್ಕಾಚಾರ ಹಾಕಿ ನೀವು ಸರಿಯಾದಂಥ ಒಂದು ವೇದಿಕೆಗೆ ಹೋಗಬೇಕು, ಅಲ್ಲಿ ನೀವು ದೂರನ್ನ ಕೊಡಬೇಕು. ಅಂದ್ರೆ ಅಪ್ರೋಪ್ರಿಯೇಟ್ ಫೋರಮ್, ಒಂದು ಅದಕ್ಕೆ ಆದಂಥ ಒಂದು ಫೋರಮ್ ಇರುತ್ತೆ, ನೀವು ಅಲ್ಲಿಗೆ ಹೋಗಿ ದೂರನ್ನ ಕೊಟ್ಟು ಅದಾದ ಬಳಿಕ ಕಾಂಪನ್ಸೇಷನ್ ಪಡಿಬೇಕು. ಆತನು ಕೂಡ ಕಾಂಪನ್ಸೇಷನ್ ಅನ್ನ ಪಡೆಯೋದಕ್ಕೆ ಅರ್ಹ ಇದ್ದಾನೆ, ಆದ್ರೆ ನಾವು ಅದನ್ನ ಡಿಸೈಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇದು ಜಡ್ಜ್ಮೆಂಟ್ ಕಾಪಿಯಲ್ಲಿ ಇರುವಂತ ಒಂದಷ್ಟು ಪ್ರಮುಖ ಅಂಶ. ಅಲ್ಲಿಗೆ ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ಇದರಲ್ಲಿ Santhosh rao ಪಾತ್ರ ಏನೂ ಕೂಡ ಇಲ್ಲ, ಅದರ ಆಚೆಗೆ ಇನ್ಯಾರೋ ಇದ್ದಾರೆ. ಜೊತೆಗೆ ಈ ಕೋರ್ಟ್ ಕೂಡ ಅದನ್ನೇ ಹೇಳೋದು, Santhosh ರಾವ್ನನ್ನ ಇಲ್ಲಿ ಬಿಂಬಿಸಲಾಗಿದೆ ಯಾರನ್ನೋ ಬಚಾವ್ ಮಾಡುವಂತ ಉದ್ದೇಶದಿಂದ ಅಂತ. ಒಟ್ಟಾರೆ ಈ ಜಡ್ಜ್ಮೆಂಟ್ನ ವಿಚಾರ ಅಥವಾ ಜಡ್ಜ್ಮೆಂಟ್ನಲ್ಲಿ ಇರುವಂತದ್ದು ಇಷ್ಟೇನಪ್ಪಾ ಅಂದ್ರೆ, ರೀಇನ್ವೆಸ್ಟಿಗೇಷನ್ಗೆ ಕೋರ್ಟ್ ಒಪ್ಪಿಲ್ಲ ಅಂತಲ್ಲ, ರೀಇನ್ವೆಸ್ಟಿಗೇಷನ್ಗೆ ಕೋರ್ಟ್ ಒಪ್ಪಿದೆ. ಆದ್ರೆ ರೀಇನ್ವೆಸ್ಟಿಗೇಷನ್ ಆದ್ರೆ ಆರೋಪಿಗಳು ಯಾರು ಅಂತ ಪತ್ತೆ ಹಚ್ಚಬೇಕಲ್ಲ, ಆ ಪತ್ತೆ ಹಚ್ಚೋದು ಬಹಳ ಕಷ್ಟ ಆಗ್ತಿದೆ, ಅದಕ್ಕೆ ಕೋರ್ಟ್ ಕೇಳುವಂತ ಸಾಕ್ಷಿ ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಈಗ ಏನು ಮಾಡಬಹುದು ಅಂದ್ರೆ, ಸೌಜನ್ಯ ಹೋರಾಟಗಾರರು ಇದನ್ನೇ ಇಟ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಬಹುದು. ಹೈಕೋರ್ಟ್ ಇನ್ನೂ ಒಂದಷ್ಟು ವರ್ಷಗಳ ಕಾಲ ತಳ್ಳಿ ಬಿಟ್ಟಿದ್ರೆ ಈ ಪ್ರಕರಣವನ್ನ ಬಹಳ ಕಷ್ಟ ಆಗ್ಬಿಡೋದು, ನ್ಯಾಯ ಸಿಗೋದು. ಆದ್ರೆ ಹೈಕೋರ್ಟ್ ಬಹಳ ಬೇಗ ಇದನ್ನ ಕ್ಲಿಯರ್ ಮಾಡಿದೆ. ಹೀಗಾಗಿ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ರೂಟ್ ಓಪನ್ ಆದಂತಾಗಿದೆ. ಸೌಜನ್ಯ ಎನ್ನುವಂತ ಹೆಣ್ಣುಮಗಳಿಗೆ ನ್ಯಾಯ ಸಿಗುತ್ತೆ ಎನ್ನುವಂತ ಭರವಸೆ ಈ ಕ್ಷಣಕ್ಕೂ ಇದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.